ಕೊಟ್ಟಿರೋ ಮಾತನ್ನ ಉಳಿಸ್ಕೊಳ್ಳಲು ಯೋಗ್ಯತೆ ಇಲ್ಲದವರು ಇನ್ನೊಬ್ಬರಿಗೆ ಪ್ರಶ್ನೆ ಮಾಡುವ ಯೋಗ್ಯತೆ ಕೂಡ ಇರೋದಿಲ್ಲ. ಸಂಬಂಧ ಯಾವುದೇ ಇರಲಿ, ಅಲ್ಲಿ ನಿಮಗೆ ಗೌರವ ಇಲ್ಲ ಅಂದಮೇಲೆ ಅಲ್ಲಿಂದ ದೂರ ಇರೋದೇ ಉತ್ತಮ.
ಒಂದು ಕಾಲದಲ್ಲಿ ನನ್ನ ವಿದ್ಯಾಭ್ಯಾಸಕ್ಕಾಗಿ ಜಮೀನ್ ಮಾರಿದ್ರು. ಈಗ ನನ್ನ ಸಂಬಳ 10,000. ಆದ್ರೆ ಈ ಜಮೀನಿನ ಬೆಲೆ 10 ಕೋಟಿ.
ಗುರು, ಬಕೆಟ್ ಹಿಡ್ದು ಸ್ನಾನ ಮಾಡಬೇಕು ಹೊರತು ಬಕೆಟ್ ಹಿಡ್ದು ಜೀವನ ಮಾಡಬಾರ್ದು.
ನಿಯತ್ತಿಗೆ ಬೆಲೆ ಸಿಗುವಂತಿದ್ರೆ ನಾಯಿ ಕೂಡ ಕೋಟ್ಯಾಧಿಪತಿ ಆಗ್ತಿತ್ತು. ಏನಂತೀರಾ? ಲೈಕ್ ಮಾಡ್ರಿ.
ಎಲ್ಲ ಇದೆ ಅಂತ ದುರಂಕಾರ ಪಡಬೇಡ. ರಾತ್ರಿ ಅರಳುವ ಹೂವಿಗೂ ಗೊತ್ತಿರೋದಿಲ್ಲ ನಾಳೆ ಸ್ಮಶಾನಕ್ಕೂ ಅವತ್ವಾ ದೇವಸ್ಥಾನಕ್ಕೂ ಅಂತ.
ಎಲ್ಲ ಇದೆ ಅಂತ ದುರಂಕಾರ ಪಡ್ಬೇಡ. ರಾತ್ರಿ ಅರಳುವ ಹೂವಿಗೂ ಗೊತ್ತಿರೋದಿಲ್ಲ ನಾಳೆ ಸ್ಮಶಾನಕ್ಕೂ ಅಥವಾ ದೇವಸ್ಥಾನಕ್ಕೂ ಅಂತ. ಯಾವ ಕೆಲಸದಿಂದ ನಮ್ಮ ಜೀವನ ಸಾಗ್ತಾ ಇದೆಯೋ ಆ ಕೆಲಸದ ಮೇಲೆ ಗೌರವ ಇರ್ಬೇಕು ಹೊರತು ನಾಚಿಕೆಯಲ್ಲ. ಅಣ್ಣ ತಂಗಿ ಅಂದ್ರೆ ಒಂದೇ ಹೊಟ್ಟೆಲಿ ಹುಟ್ಟಬೇಕು ಅಂತ ಏನಿಲ್ಲ. ಯಾರಿಗೆ ಆ ಸಂಬಂಧದ ಬೆಲೆ ಗೊತ್ತಿರುತ್ತೋ ಅವರೆಲ್ಲ ಅಣ್ಣ ತಂಗಿನೇ.
ಮಾತಿಗೆ ಮರುಳಾಗ್ಬೇಡ ಮನುಜ, ಇದು ಬಣ್ಣ ಬಣ್ಣದ ಪ್ರಪಂಚ. ಸ್ನೇಹ ಬೇಡ ಅಂದ್ರ ದುಶ್ಮನ್ ಹಾಗೂ ಶಕುನಿ ಆಗ್ಬೇಡ. ಹಣಕ್ಕಿರೋ ತಾಕತ್ತು ಪ್ರಪಂಚದಲ್ಲಿರೋ ಯಾವ ಸ್ನೇಹ ಪ್ರೀತಿ ಸಂಬಂಧಕ್ಕೂ ಇಲ್ಲ. ಒಂದು ಲೈಕ್ ಮಾಡಿ, ಹಂಗೆ ಫಾಲೋ ಮಾಡಿ. ನಾವ್ ಎಕ್ಸಾಮಲ್ಲಿ ಫೈಲ್ ಆದ್ರೂ ಪರವಾಗಿಲ್ಲ, ನಮ್ ಬೆಸ್ಟ್ ಫ್ರೆಂಡ್ಸ್ ಮಾತ್ರ ಪಾಸ್ ಆಗ್ಬಾರ್ದು. ನಾವ್ ಎಕ್ಸಾಮಲ್ಲಿ ಫೈಲ್ ಆದ್ರೂ ಪರವಾಗಿಲ್ಲ, ನಮ್ ಬೆಸ್ಟ್ ಫ್ರೆಂಡ್ಸ್ ಮಾತ್ರ ಪಾಸ್ ಆಗ್ಬಾರ್ದು. ಗುರು, ಬೆಂಗಳೂರಲ್ಲಿ ಬದುಕ್ಬೇಕು ಅಂದ್ರೆ ಕೈ ತುಂಬಾ ದುಡ್ಡಿರ್ಬೇಕು, ಇಲ್ಲ ತಿಂಗಳೇ 1 ಲಕ್ಷನೋ 2 ಲಕ್ಷನೋ ಸಂಬಳ ಬರೋ ಕೆಲಸ ಇರ್ಬೇಕು.
ಮುಖಕ್ಕೆ ಬಣ್ಣ ಹಚ್ಚಿಕೊಂಡು ನಾಟಕವಾಡುವರನ್ನ ಗುರುತಿಸಬಹುದು, ಆದರೆ ಮನಸ್ಸಿಗೆ ಬಣ್ಣ ಹಚ್ಚಿಕೊಂಡು ನಾಟಕವಾಡುವರನ್ನ ಗುರುತಿಸುವುದಕ್ಕೆ ಸಾಧ್ಯವಿಲ್ಲ.
ಅನ್ಎಂಪ್ಲಾಯ್ಮೆಂಟ್ ಯುವಕರೇ, ಸಂಬಂಧಿಕರು ಮದುವೆಗೆ ಅಥವಾ ಯಾವುದೇ ಸಮಾರಂಭಕ್ಕೆ ಕರೆದ್ರೆ ಯಾವತ್ತೂ ಹೋಗ್ಬೇಡಿ. ಯಾಕೆ ಅಂತ ನಿಮ್ಗೆ ಚೆನ್ನಾಗ್ ಗೊತ್ತು. ನಾವು ಜೀವಿಸೋದಕ್ಕಾಗಿ ಸಂಪಾದಿಸಬೇಕೇ ಹೊರತು ಸಂಪಾದನೆಯೇ ಜೀವನ ಆಗ್ಬಾರ್ದು.